ಸ್ವಾ- ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವ ವರ್ಷ?
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು.
ಓಕೆ.
ಗಾಂಧೀಜಿ, ಸುಭಾಷ್ ಚಂದ್ರ ಬೋಸು, ಮಹಾತ್ಮ.
ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ? Eighty nine eighty nine. Last year banner ಅಲ್ಲಿ ಎಂಬತ್ತೆಂಟು ಅಂತ ಹಾಕಿದ್ರಾ? ಹೇಳಿ, ನಾನು ನಮ್ಮ ಫ್ಯಾಮಿಲಿಯವರು, ಹೇಳಿ, ನಾವೆಲ್ಲ ಹೋರಾಟ ಮಾಡಿದೀವಿ ಅಂತ. ಹಾಯ್, ತಮ್ಮ ಹೆಸರು?
ಪೃಥ್ವಿ.
ಪೃಥ್ವಿ. ನನ್ನ ತಂಗಿ ಹೆಸರು ಪೃಥ್ವಿ. ನಿಮ್ಮ ಹೆಸರು?
ಮಾನಸ.
ಮಾನಸ. ಇದೇ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಇದೆ. ನಾನು ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ? ಆ ಮೊದಲನೇ ಪ್ರಶ್ನೆ, ಸ್ವಾ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವ ವರ್ಷ?
ಸಾವಿರದ ಒಂಬೈನೂರ ನಲವತ್ತೇಳು.
ಸಾವಿರದ ಒಂಬೈನೂರ ನಲವತ್ತೇಳು. ಫುಲ್ ಹೇಳ್ಬೇಕು.
August fifteenth.
Midnight twelve o'clock ನಮಗೆ ಸಿಕ್ಕಿದ್ದು. ಓಕೆ, ಸೆಕೆಂಡ್ ಪ್ರಶ್ನೆ, ಐದು ಜನದ ಹೆಸರು ಹೇಳ್ಬೇಕು ಸ್ವಾತಂತ್ರ್ಯ ಹೋರಾಟಗಾರರು, ಯಾವ್ದಾದ್ರು ಓಕೆ, ನಿಮಗೆ ನೆನಪಿದ್ರೆ.
Doctor B R Ambedkar, Mahatma Gandhiji, Subhash Chandra Bose, Kittur Rani Chennamma, Onake Obavva.
Okay, last ಪ್ರಶ್ನೆ. ಓಕೆ, ಕ್ಲಾಸಲ್ಲೆಲ್ಲ ಇದೆಲ್ಲ ಸಬ್ಜೆಕ್ಟ್ ಇದೆಯಾ?
ಹ್ಮ್ ಇದೆ.
ಇದೆ. ಬಿ ಎ ಓದ್ತಿರೋದಾ? Second year, first year?
Second year.
Okay, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
ಎಪ್ಪತ್ತೊಂಬತ್ತು.
ಯಾ- ಕೆಲವರು ಎಪ್ಪತ್ತೆಂಟು ಅಂತ ಹೇಳ್ತಾರೆ, ಕನ್ಫ್ಯೂಸ್ ಆಗ್ತಾರೆ. ಅದಕ್ಕೆ ಎಪ್ಪತ್ತೊಂಬತ್ತು ಅಂತ ನಿಖರವಾಗಿ ಹೇಳ್ತೀರಾ? ಲಾಸ್ಟ್ ಇಯರ್ ಬ್ಯಾನರ್ ಅಲ್ಲಿ ಎಂಬತ್ತೆಂಟು ಅಂತ ಹಾಕಿದ್ರಾ? ಹಾಕಿದ್ರಾ? Okay, thank you so much. Prithvi, ತಮ್ಮ ಹೆಸರು? Thank you Manasa, thank you so much. Hi, ತಮ್ಮ ಹೆಸರು?
ಸೃಷ್ಟಿ.
ಗಾನವಿ. ಗಾನವಿ, ನಾನು ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆ? ನಾ ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು ಮಾತ್ರ, ಇಲ್ಲ ಪೆಟ್ ಕೊಡ್ತೀನಿ. ಓಕೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ವರ್ಷ?
ಸಾವಿರದ ಒಂಬೈನೂರ ನಲವತ್ತೇಳು.
ಫುಲ್ ಹೇಳ್ಬೇಕು.
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು.
Okay, correct. Second ಪ್ರಶ್ನೆ, ಈ ವರ್ಷ ನಾವ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸೆಲೆಬ್ರೇಟ್ ಮಾಡ್ತಿದೀವಲ್ಲ, ಎಷ್ಟನೇ ವರ್ಷದ ನಾವ್ ಸೆಲೆಬ್ರೇಟ್?
ಎಪ್ಪತ್ತೊಂಬತ್ತನೇ ವರ್ಷದ್ದು.
ಕರೆಕ್ಟ್. ಥರ್ಡ್ ಒನ್, ಐದು ಜನ ಅಥವಾ ನಿಮಗೆ ಎಷ್ಟು ಜನ ಗೊತ್ತು ಅಷ್ಟು ಜನದ್ದು ಆ, ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು.
ಜವಾಹರ್ಲಾಲ್ ನೆಹರು, ಗಾಂಧೀಜಿ, ಸುಭಾಷ್ ಚಂದ್ರ.
ಹಾ, ಆಮೇಲೆ ಹೇಳಿ, ನಾನು ನಮ್ಮ ಫ್ಯಾಮಿಲಿಯವರು, ಹೇಳಿ, ನಾವೆಲ್ಲ ಹೋರಾಟ ಮಾಡಿದೀವಿ ಅಂತ. Okay, thank you so much. Manasa.
Srishti.
Srishti. Ganavi. Ganavi, ಏನ್ ಓದ್ತಾ ಇರೋದು?
ನಾವು ಸೆಕೆಂಡ್ ಇಯರ್ ಡಿಗ್ರಿ.
ಹೇಗ್ ನಡೀತಿದೆ ಸ್ಟಡೀಸ್ ಎಲ್ಲ?
ಸೂಪರ್.
ಚೆನ್ನಾಗಿದೆ. ಸೆಕೆಂಡ್ ಇಯರ್, ಒಂದ್ ವರ್ಷ ಇದೆ ಡಿಗ್ರಿ.
ಹಾ.
ಡಿಗ್ರಿ ಮುಗಿದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಅಲ್ಲಿ ಯಾವ್ದಾರು ಕಾಂಪಿಟೇಟಿವ್ ಎಕ್ಸಾಮ್ ಬರುತ್ತಲ್ಲ, ಅಷ್ಟೊತ್ತಿಗೆ ಅಟೆಂಡ್ ಮಾಡ್ತೀನಿ, ಇಲ್ಲಾಂದ್ರೆ ಎಂ
ನಾನ್ ಲಾ ಮಾಡ್ಬೇಕು ಅಂತಿದ್ದೀನಿ.
ಜಾಬ್ ಅಂತ ಏನಿಲ್ಲ, ಒಟ್ಟಿಗೆ ನನ್ ಕಾಲ್ ಮೇಲೆ ನಾನು ನಿಂತ್ಕೋಬೇಕು ಅಂತ.
ಈಗ ಯಾರ್ ಕಾಲ್ ಮೇಲೆ ನಿಂತಿದ್ದೀರಾ?
ಅಲ್ಲ, ಅಂದ್ರೆ ನಾವು ಸ್ವಂತ ದುಡ್ಮೆಯಿಂದ.
ವೆರಿ ಗುಡ್, ಅಡ್ವೊಕೇಟ್ ಆಗ್ಬೇಕು ಅಂತ ಇದ್ದೀರಾ? ಒಳ್ಳೇದು, all the best.
Thank you.
Thank you so much.
Thank you.
Okay, bye.
Prashant.
Prashant, ತಮ್ಮ ಹೆಸರು?
ಆಕಾಶ್.
ಏನ್ ಓದ್ತಾ ಇದ್ದೀರಾ?
Second P U C.
P C M P C M Science.
P C M B science. ಅದಕ್ಕೆ ಎಷ್ಟು ಸಾಫ್ಟ್. <laughs> ಓಕೆ, ಎಷ್ಟನೇ ವರ್ಷ? Second year.
ಹಾಂ.
ಓಕೆ, ನಾನೊಂದು ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರ ಕೊಡ್ಬೇಕು ಸ್ವಲ್ಪ ಜೋರಾಗಿ. ಓಕೆ, ಓಕೆನಾ?
ಹಾಂ.
ಓಕೆ ಹೇಳು. ಓಕೆ, ಸ್ವಾತಂತ್ರ್ಯ ನಮಗೆ ಯಾವ ವರ್ಷ ಸಿಕ್ಕಿದ್ದು?
ಸರಿ. ಸಾವಿರದ ಒಂಬೈನೂರ ನಲವತ್ತೇಳು.
ಫುಲ್ ಹೇಳ್ಬೇಕು.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ತು.
Full August.
August ಹದಿನೈದು.
ಕರೆಕ್ಟ್. ಓಕೆ, ಸೆಕೆಂಡ್ ಒನ್, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸ್ತೀವಿ?
Seventy eight.
Seventy No, seventy eight ಅಲ್ಲ, seventy nine correct answer.
Eight. Seventy nine.
Okay, last one, ಒಂದ್ ಐದು ಜನರು ಒಂದ್ ಐದು ಜನರ ಹೆಸರು ಹೇಳ್ಬೇಕು ಸ್ವಾತಂತ್ರ್ಯ ಹೋರಾಟಗಾರರು.
ಭಗತ್ ಸಿಂಗ್, ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು.
ಹಾ, ಹ್ಮ್ ಹ್ಮ್ ಇನ್ನೊಬ್ರು. ಓಕೆ, ತೊಂದ್ರೆ ಇಲ್ಲ, ನಾಲ್ಕು ಉತ್ತರ ಹೇಳಿದ್ದೀರಾ. Thank you so much. ತಾವು ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸೈನ್ಸಲ್ಲಿ ಮಾರ್ಕ್ಸ್ ಚೆನ್ನಾಗಿ ಬಂದ್ರೆ ಮೈಕ್ರೋಬಯಾಲಜಿ ಮಾಡೋದು.
ಓಕೆ, ತಾವು?
ಸೆಕೆಂಡ್ ಮುಗೀತು.
ಸೆಕೆಂಡ್ ಪಿ ಯು ಮುಗಿಲಿ, ಆಮೇಲೆ ನೋಡೋಣ ಅಲ್ವಾ? Okay, thank you so much ನಿಮ್ಮಿಬ್ಬರಿಗೂ. ಹಾಯ್, ತಮ್ಮ ಹೆಸರು?
ಸುಷ್ಮಿತಾ.
ಸುಷ್ಮಿತಾ, ಯಾವ college?
T M S college.
T M S. First B B A class leader two thousand twenty five twenty six.
ಹೌದು. ಹಾಂ,
ಏನು ಎಲೆಕ್ಷನ್ ಅಥವಾ ಮಾರ್ಕ್ಸ್ ಮೇಲೆ ಲೀಡರ್?
ಎಲೆಕ್ಷನ್.
ಎಲೆಕ್ಷನ್, ಪರವಾಗಿಲ್ಲ, ಈಗಲೇ ಜನ ಬೆಂಬಲ ಎಲ್ಲ ಸಖತ್ತಿದೆ ನಿಮಗೆ.
ಹಾಂ
ಓಕೆ, ನಾನು ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ?
ಹಾಂ
ಕರೆಕ್ಟ್ ಆಗಿರೋ ಉತ್ತರ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀರಾ, ಯಾಕಂದ್ರೆ ಕ್ಲಾಸ್ ಲೀಡರ್ ಅಲ್ವಾ ಅದಕ್ಕೆ.
ಹ್ಞೂ ಹಾಂ.
ಮೊದಲನೇ ಪ್ರಶ್ನೆ, ನಮಗೆ ಯಾವ ವರ್ಷ ಸ್ವಾತಂತ್ರ್ಯ ಸಿಕ್ಕಿದ್ದು?
ಸಾವಿರದ ಒಂಬೈನೂರ ನಲ್ವತ್ತೇಳು.
ಫುಲ್ ಹೇಳ್ಬೇಕು.
ಸಾವಿರದ ಒಂಬೈನೂರ ನಲ್ವತ್ತೇಳಲ್ಲಿ ಆಗಸ್ಟ್ ಫಿಫ್ಟೀನ್ತ್ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು.
ಕರೆಕ್ಟ್. ಸೆಕೆಂಡ್ ಒನ್, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ನಾವು ಸೆಲೆಬ್ರೇಟ್?
ಎಪ್ಪತ್ತ ಒಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ.
ಯಾಕೆ ಲಾಸ್ಟ್ ಇಯರ್ ಬೋರ್ಡ್ ಅಲ್ಲಿ ನೋಡಿದ್ರಾ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಅಂತ? ಓಕೆ, ಲಾಸ್ಟ್ ಒನ್, ಐದು ಜನರದು ಸ್ವಾತಂತ್ರ್ಯ ಹೋರಾಟಗಾರರು ಐದು ಜನದ ಹೆಸರು. ನಿಮಗೆ ಎಷ್ಟು ಜನ ಗೊತ್ತಿದೆ ಅಷ್ಟು ಜನ ಹೇಳ್ಬೋದು.
ಗಾಂಧೀಜಿ, ಸುಭಾಷ್ ಚಂದ್ರ ಬೋಸು, ಮಹಾತ್ಮ
ಹಾ, ಮಹಾತ್ಮ ಗಾಂಧೀಜಿ. ಬೆಳಗ್ಗೆ ಎದ್ರೆ ನೋಡ್ತೀವಿ ನಾವ್ ಎಲ್ಲದ್ರಲ್ಲೂ ಗಾಂಧಿ ತಾತನ್ ಫೋಟೋ ನೋಡ್ತೀವಿ, ಮಹಾತ್ಮ ಗಾಂಧೀಜಿ ಅವ್ರ ಹೆಸರೇ ಬರ್ತಿಲ್ಲ. ನೆಕ್ಸ್ಟ್.
ಮರ್ತೋಯ್ತು, ನೆನಪೇ ಆಗ್ತಿಲ್ಲ. ಅಷ್ಟೊಂದ್ ಜನ ಇದ್ದಾರೆ.
ಓಕೆ, ತಮ್ಮ ಹೆಸರು?
ಸುಷ್ಮಿತಾ,
ಸುಷ್ಮಿತಾ. ಏನ್ ಓದ್ತಾ ಇರೋದು ಈಗ?
first year B B A, T M S college, master degree.
okay, next ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? Masters ಮಾಡ್ಬೇಕು ಅಂತ. ಒಳ್ಳೇದಾಗ್ಲಿ. Thank you so much.
Thank you sister.
Hi, ತಮ್ಮ ಹೆಸರು?
Bhoomika.
Bhoomika. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you.
Okay, ನಾನೊಂದು ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ, Okay ನಾನು ನೀವು ಕರೆಕ್ಟಾಗಿ ಉತ್ತರ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
Okay.
ಮೊದಲನೇ ಪ್ರಶ್ನೆ, ಆಲ್ಮೋಸ್ಟ್ ಗೊತ್ತಿರುತ್ತದೆ ಆಯ್ತಾ ಆನ್ಸರ್. ನಮಗೆ ಯಾವ ವರ್ಷ ಸ್ವಾತಂತ್ರ್ಯ ಸಿಕ್ತು?
August fifteen nineteen forty seven.
Okay, second one, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಿದೀವಿ ನಾವು?
Eighty nine. Eighty nine.
Third one, ಒಂದು ಐದು ಜನ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು.
Gandhiji, Subhash Chandra Bose.
ಓಕೆ, ತೊಂದ್ರೆ ಇಲ್ಲ. Thank you so much. ಏನ್ ಮಾಡ್ಕೊಂಡಿದ್ದೀರಾ?
ನಾನು ಫೈನಲ್ ಇಯರ್ ಬಿ ಕಾಮ್ ಓದ್ತಾ ಇದ್ದೀನಿ.
Final year B Com. Okay, next ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನೋಡೋಣ, ಟೈಪಿಂಗ್ ಮಾಡ್ತಿದ್ದೀನಿ, ಶಾರ್ಟ್ ಹ್ಯಾಂಡ್ ಮಾಡ್ತಾ ಇದ್ದೀನಿ. ನನ್ನ ಫೋಕಸ್ ಆ ಕೆರಿಯರ್ ಅಲ್ಲಿ ಇದೆ, ನೋಡೋಣ ಏನಾಗುತ್ತೆ.
ಏನಾಗುತ್ತೆ ಡಿಗ್ರಿ ಮುಗಿದ್ಮೇಲೆ ನೋಡೋಣ ಅಂತ. Okay, very all the best. ಒಳ್ಳೇದಾಗ್ಲಿ ನಿಮ್ಗೆ.
Thank you, thank you.
Thank you so much. Hi, ತಮ್ಮ ಹೆಸರು?
Aishwarya,
ಐಶ್ವರ್ಯ ಅವರೇ, ಯಾವ ಕಾಲೇಜು, ಏನ್ ಓದ್ತಾ ಇದ್ದೀರಾ?
junior college second P U.
Second ಏನ್ ನಡೀತಿದೆ ಸ್ಟಡೀಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ನಾನು ಒಂದ್ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ? ಆನ್ಸರ್ ಮಾಡ್ಬೇಕು. ಆಕ್ಚುಲಿ ಈ ಕನ್ನಡಕ ಹಾಕೊಂಡಿರೋರೆಲ್ಲ ನನ್ ಪ್ರಕಾರ ಸ್ವಲ್ಪ ಚಂದ ಓದ್ತಾರೆ ಅನ್ನೋ ತರ ಅವಾಗ್ಲಿಂದನೂ. ಸೊ ರ್ಯಾಂಕ್ ಸ್ಟೂಡೆಂಟ್ಸ್ ಅಂತ ನಾವು ಅವ್ರನ್ನ ಕರಿತೀವಿ. ಸೊ ಓಕೆನಾ? ನೀವು ರ್ಯಾಂಕ್ ಸ್ಟೂಡೆಂಟ್ ಅಂತ ನಂಗೆ ಅನ್ಸುತ್ತೆ. ನಾನೀಗ ಮೂರ್ ಪ್ರಶ್ನೆಗಳನ್ನ ಕೇಳ್ಬಿಡ್ತೀನಿ. ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿತ್ತು?
ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು.
ಓಕೆ, ಸೆಕೆಂಡ್ ಒನ್, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ.
ಒಂದ್ ಐದು ಜನರದ್ದು ಆ, ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಹೇಳ್ಬಹುದಾ?
ಹ. Mahatma Gandhiji, Bhagat Singh, Sardar Vallabhbhai Patel, Subhash Chandra Bose.
Thank you so much. Next ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸಿ ಎಸ್ I ಆಗ್ಬೇಕು.
ಸಿ ಎಸ್ ಐ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ. ವೆರಿ ಆಲ್ the best, ಒಳ್ಳೇದಾಗ್ಲಿ ನಿಮಗೆ.
Thank you, thank you ma'am.
Thank you so much. Hi, ತಮ್ಮ ಹೆಸರು?
Sinchana.
Sinchana. Supreetha. Supreetha. Hi Sinchana. Hi Supreetha, ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವ ಕಾಲೇಜು?
S T J.
ಏನ್ ಓದ್ತಾ ಇದ್ದೀರಾ? ಬಿ ಎ ಓದ್ತಾ ಇದ್ದೀರಾ. ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಡಿಗ್ರಿ ಮುಗಿದ್ಮೇಲೆ? ಬಿ ಎಡ್ ಮಾಡ್ಬೇಕು ಅನ್ಕೊಂಡಿದ್ದೀರಾ. ಓಕೆ, ನಾನೊಂದು ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಸರಿಯಾದ ಉತ್ತರ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ನಮ್ಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿದ್ದು? ಸಾವಿರದ ಒಂಬೈನೂರ ನಲವತ್ತೇಳು ಓಕೆ, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆನ ನಾವು ಆಚರಿಸ್ತಿದ್ದೀವಿ?
ಆಗಸ್ಟ್ ಏಳು ಆಗಸ್ಟ್ ಹದಿನೈದು.
ಎಪ್ಪತ್ತೊಂಬತ್ತು. ಓಕೆ, ಲಾಸ್ಟ್ ಒನ್, ಒಂದು ಐದು ಜನರ ಹೆಸರನ್ನು ಹೇಳ್ಬೋದಾ ಸ್ವಾತಂತ್ರ್ಯ ಹೋರಾಟಗಾರರದು?
Jawaharlal Nehru, Sardar Vallabhbhai Patel, doctor B R Ambedkar, Subhash Chandra Bose,
ಬೆಳಗ್ಗೆ ಎದ್ದ ತಕ್ಷಣ, okay, ಬೆಳಗ್ಗೆ ಎದ್ದ ತಕ್ಷಣ ನಾವು ನೋಡ್ತೀವಿ, ಸಾಯಂಕಾಲ ಡೈಲಿ ಯೂಸ್ ಮಾಡ್ತೀವಿ ಅದನ್ನ, ಅದ್ರ ಮೇಲೆ ಒಂದು ಫೋಟೋ ಇರುತ್ತೆ. Gandhiji, Mahatma Gandhiji.
Gandhiji.
Okay, thank you so much. Thank you.
Triveni K S.
Triveni. ತಮ್ಮ ಹೆಸರು?
Nikhita S M.
Geetha.
Nikhita.
Nikhita. Okay, ಏನ್ ಮಾಡ್ಕೊಂಡಿದ್ದೀರಾ?
ನಾವು ಡಿಗ್ರಿ ಫಸ್ಟ್ ಇಯರ್ ಇಲ್ಲ S T J.
ಯಾವ S J college. ತಾವು?
First year B A.
S T J college. Okay, ನಾನು ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ. ಓಕೆ, ನಾ ಟಕ ಟಕ ಅಂತ ಉತ್ತರ ಕೊಟ್ಬಿಡ್ಬೇಕು, ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ನಮಗೆ ಯಾವ ವರ್ಷ ಸ್ವಾತಂತ್ರ್ಯ ಸಿಕ್ಕಿದ್ದು?
ಆಗಸ್ಟ್ ನಲವತ್ತೇಳು.
ಫುಲ್.
ಆಗಸ್ಟ್ ಫಿಫ್ಟೀನ್ ಸಾವಿರದ ಒಂಬೈನೂರ ನಲವತ್ತು.
ಓಕೆ, ಸೆಕೆಂಡ್ ಒನ್, ಇದು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ?
Seventy nine.
Seventy nine. Okay, ಕೆಲವರೆಲ್ಲ ಕನ್ಫ್ಯೂಸ್ ಆಗ್ತಾರೆ, ಸೆವೆಂಟಿ ಏಟ್ ಸೆವೆಂಟಿ ನೈನ್ ಅಂತ ಹೇಳ್ಬಿಟ್ಟು. ಸೆವೆಂಟಿ ನೈನ್ ಅಂತ ಯಾಕೆ ಅಷ್ಟು ನಿಖರವಾಗಿ ಹೇಳ್ತೀರಾ? ಲಾಸ್ಟ್ ಇಯರ್ ಬ್ಯಾನರ್ ಅಲ್ಲಿ ಸೆವೆಂಟಿ ಏಟ್ ಅಂತ ಹಾಕಿದ್ರ? ಓಕೆ, ಲಾಸ್ಟ್ ಒನ್, ಒಂದು ಐದು ಜನರ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಹೇಳ್ಬೋದಾ?
ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಅಂಬೇಡ್ಕರ್, ಆಮೇಲೆ
ಹ್ಮ್, ಹೇಳಿದ್ರು.
ಭಗತ್ ಸಿಂಗು, ಆಮೇಲೆ
ಹ್ಮ್, ಅಲ್ಲಿಂದ ಆನ್ಸರ್ ಬರ್ತಿದೆ.
Subhash Chandra Bose.
Okay, thank you so much. ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾನು ಪಿ ಟಿ ಟೀಚರ್ ಆಗ್ಬೇಕಂತ.
P T teacher. Super. ನಾವು ಟೀಚರ್ ಆಗ್ಬೇಕು ಅನ್ಕೊಂಡಿದ್ದೀರಾ.
ಟೀಚರ್.
Thank you so much ಇಬ್ರಿಗೂ.
Isiri Today, voice of democracy.